ಅಯೋಧ್ಯೆಗೆ ಹೋಗಿ ಬಂದಂಗೆ ಆಗೋಯ್ತು ನಮಗಿಲ್ಲಿ. ಇದು ನೋಡ್ಬಿಟ್ರೆ ಚೆನ್ನಾಗಿ ಮಾಡ್ಸವ್ರೆ. ಅಯೋಧ್ಯೆಗೆ ಹೋಗಿ ಬಂದಷ್ಟು ಸಂತೋಷ ಆಗೈತೆ ನಮಗಿಲ್ಲಿ.
ದೊಡ್ಡಬಳ್ಳಾಪುರದಲ್ಲೇ.
ದೊಡ್ಡಬಳ್ಳಾಪುರದಲ್ಲೇ ಅಯೋಧ್ಯೆ ನೋಡ್ತಾ ಇದ್ದೀವಿ ನಾವು.
ಸೇಮ್ Rama Mandir ಇದ್ದಂಗೆ ಇದೆ, ನೋಡೋಕೆ ತುಂಬ ಖುಷಿ ಆಗ್ತೈತೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಇಂಥ ಕಾಲದಲ್ಲಿ ನಾವು ಬದುಕಿ ನಮ್ಮ ಮಕ್ಕಳಿಗೂ ಮರಿ ಮಕ್ಕಳಿಗೂ ಒಂದು ಕೊಡುಗೆ ಆಗಿ ಸಿಗ್ತಾ ಇದೆ. ನಾವು ನಮ್ಮ ಹಿಂದ್ಲವ್ರಿಗೆಲ್ಲ Rama Mandir ನೋಡೋಕ್ಕೆ ಅವಕಾಶ ಇರಲ್ಲ. ಇನ್ನು ಮುಂದೆ ನಮ್ಮ ಸಂತತಿಗಳಿಗೆಲ್ಲ Rama Mandir ಇವಾಗ ಬೇರೆ ಜನಾಂಗಕ್ಕೆ ಎಲ್ಲೆಲ್ಲಿ ಅವ್ರಿಗೆ ಧರ್ಮಕ್ಷೇತ್ರಗಳಿದ್ದಾವೋ ಅದೇ ಥರ ನಮಗೂ ಅಯೋಧ್ಯೆ ಒಂದು ಧರ್ಮಕ್ಷೇತ್ರವಾಗಿ ಮುಂದುವರಿಯುತ್ತೆ.
ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ. ಇಲ್ಲೇನು ಕಟೌಟ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಷ್ಟು ಜನ ತುಂಬ ಕಷ್ಟ ಬಿದ್ದಿದ್ದಾರೆ ಈ Ram mandira ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಬೇಕು ಅಂತ. ಬಟ್ ಇದಾಗಿರೋದು ತುಂಬ ಸಂತೋಷ ಆಗಿದೆ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ Rama, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದೋ Rama.
ನಿಜವಾಗಲೂ ಕೂಡ ಅವರ ಆದರ್ಶ ನಮ್ಮ ಈ ಮಾನವ ಲೋಕಕ್ಕೆ ಮಾದರಿಯಾಗಿದೆ. ನಾವು ಇದನ್ನು ಅನುಸರಿಸ್ಕೊಂಡು ಹೋದರೆ ನಮ್ಮ ಜೀವನದಲ್ಲಿ ಯಾವ ಎಡರು ತೊಡರುಗಳಾಗಲಿ, ಯಾವ ದುಃಖ ಸಂಕಟಗಳಾಗಲಿ ಬರೋದಿಲ್ಲ.
ಇದು ದೇವಸ್ಥಾನ ಸೇಮ್ ಅಯೋಧ್ಯೆಯಲ್ಲಿ ಏನಾಗಿದೆ ಸೇಮ್ ಅದೇ ತರ ಮಾಡಿದ್ದಾರೆ. ನಾವು ಆಚೆಯಿಂದ ಬಂದ್ರೆ ಇದು ದೇವಸ್ಥಾನನೇ ಅಂತ ಅನ್ಕೋಬೇಕು, ಆ ಮಟ್ಟಕ್ಕೆ ಇದನ್ನ ಮಾಡಿದ್ದಾರೆ ಅವರು. ತುಂಬಾ ಸಂತೋಷ ಆಯ್ತು ನಮ್ಗೆ.
ಶ್ರೀರಾಮರು ಹದಿನಾಲ್ಕು ವರ್ಷ ವನವಾಸಕ್ಕೆ ತೆರಳುತ್ತಾರೆ.
ತೆರಳ್ತಾರೆ ಹೌದು.
ಅದರ ಹಿಂದಿನ ಚರಿತ್ರೆಯಲ್ಲಿ ದಶರಥ ಮಹಾರಾಜರಿಗೆ ಸುಮಾರು ವರ್ಷಗಳು ಕಳೆದರೂ ಕೂಡ ಮಕ್ಕಳಾಗಿರೋದಿಲ್ಲ.
ಓಕೆ.
ಅವರು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ವಸಿಷ್ಠ ಮಹಾಮುನಿಗಳಿಂದ ತಿಳಿದು ಆವಾಗ ಆ ಯಾಗದಲ್ಲಿ ಹುಟ್ಟುತ್ತಾರೆ. ಕೌಶಲ್ಯ ಮಾತೆಯ ಮಗನಾಗಿ ಶ್ರೀರಾಮದೇವರು, ಲಕ್ಷ್ಮಣ ದೇವರು ಸು ಮತ್ತು ಶತ್ರುಘ್ನ ಸುಮಿತ್ರಾದೇವಿಯ ಮಗನಾಗಿ ಮಕ್ಕಳಾಗಿ, ಕೈಕಾ ಮಕ್ಕ ದೇವಿಯ ಮಕ್ಕಳಾಗಿ ಭರತ ಹುಟ್ಟುತ್ತಾರೆ. ಹೀಗೆ ಹುಟ್ಟಿದಂಥ ಮಹಾನುಭಾವರು ಇಡೀ ಇಡೀ ಜಗತ್ತಿನಲ್ಲಿ ಎಲ್ಲ ಲೋಕಗಳ ಹದಿನಾಲ್ಕು ಲೋಕಗಳಲ್ಲೂ ಕೂಡ ತಮ್ಮ ಕೀರ್ತಿಯನ್ನು, ತಮ್ಮ ಒಂದು ಸತ್ಯವನ್ನು ಸಾರ್ತಾರೆ. ಅವರು ಶ್ರೀರಾಮ ದೇವರು ಅವರು ನಿಜವಾಗ್ಲೂ ಅವರು ಏನು ಮಾಡಿರು ಅಂದರೆ ಶ್ರೀಮಂತರನ್ನು, ಈ ವ್ಯಾಪಾರಿಗಳನ್ನು, ಧನಿಕರನ್ನು, ಆಗರ್ಭ ಕೋಟ್ಯಾಧೀಶ್ವರನ್ನು ನೋಡಲಿಲ್ಲ ಅವರು. ನಿರ್ಗತಿಕರನ್ನು, ಅವ್ರ ಗಡಿಯಿಂದ ಆಚೆ ಇರ್ತಕ್ಕಂಥ ಸಾಮಾನ್ಯ ಜನಗಳ ಒಂದು ಅವರ ಸೇವೆಯನ್ನು ಮಾಡಿ ಅವರ ಮನವನ್ನು ಗೆದ್ದು ಅವರಿಗೆ ಸಹ ಸ್ವಾಮಿ ಅಭಯ ನೀಡಿದ್ದಂಥ ಮಹಾನುಭಾವರು ಶ್ರೀರಾಮಚಂದ್ರರು. ನಿಜವಾಗಲೂ ಕೂಡ ಅವರ ಆದರ್ಶ ನಮ್ಮ ಈ ಮಾನವ ಲೋಕಕ್ಕೆ ಮಾದರಿಯಾಗಿದೆ. ನಾವು ಇದನ್ನು ಅನುಸರಿಸ್ಕೊಂಡು ಹೋದರೆ ನಮ್ಮ ಜೀವನದಲ್ಲಿ ಯಾವ ಎಡರು ತೊಡರುಗಳಾಗಲಿ, ಯಾವ ದುಃಖ ಸಂಕಟಗಳಾಗಲಿ ಬರೋದಿಲ್ಲ. ನಾವು ಸಂತೋಷವಾಗಿ ಹಸನ್ಮುಖಿಗಳಾಗಿ ಆರೋಗ್ಯವಾಗಿ ಬಾಳಬೇಕು ಅಂತಂದರೆ ನಾವು ಸದಾಕಾಲ ರಾಮಸ್ಮರಣೆಯನ್ನು ಮಾಡಿ, ಆ Rama ಸೀತಾ ಸ್ಮರಣೆಯನ್ನು ಮಾಡಿ ನಮ್ಮ ಜೀವನವನ್ನು, ನಮ್ಮ ಶರೀರವನ್ನು ಪಾವನ ಮಾಡ್ಕೊಳ್ಬೇಕು ಅಂತೇಳಿ ನಾನು ಇಷ್ಟನ್ನು ಹೇಳಿ ತಿಳಿಸ್ತೀನಿ ಸ್ವಾಮಿ.
ಜೈ ಶ್ರೀರಾಮ್.
ಸಂತೋಷ ಆಯ್ತು. ರಾಮನ್ ದೇವಸ್ಥಾನನೇ ದೇವಸ್ಥಾನದಲ್ಲೇ ಇದ್ದೀವಿ ಅನ್ನೋ ಹಂಗೆ ಸಂತೋಷ ಆಯ್ತು.
ಅಯೋಧ್ಯೆಗೆ ಹೋಗಿ ಬಂದಂಗೆ ಆಗೋಯ್ತು ನಮ್ಗೆ ಇಲ್ಲಿ. ಇದು ನೋಡ್ಬಿಟ್ರೆ ಚೆನ್ನಾಗಿ ಮಾಡ್ಸವ್ರೆ. ಅಯೋಧ್ಯೆಗೆ ಹೋಗಿ ಬಂದಷ್ಟು ಸಂತೋಷ ಆಗೈತೆ ನಮ್ಗಿಲ್ಲಿ.
ದೊಡ್ಡಬಳ್ಳಾಪುರದಲ್ಲೇ
ದೊಡ್ಡಬಳ್ಳಾಪುರದಲ್ಲೇ ಅಯೋಧ್ಯೆ ನೋಡ್ತಾ ಇದೀವಿ ನಾವು. ಇಷ್ಟು ಚೆನ್ನಾಗಿ ಬರ್ತೈತೆ ಅನ್ಕೊಂಡಿರ್ಲಿಲ್ಲ. ನೋಡಿದ್ರೆ ಅಲ್ಲಿಗೆ ಹೋಗೋದ್ರ ಬದಲು ನಾವು ಇಲ್ಲಿಗೆ ಇದೇ ಅಯೋಧ್ಯೆ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡು ನೋಡ್ತಾ ಇದ್ದೀವಿ ಇಲ್ಲಿ ದೇವಸ್ಥಾನಕ್ಕೆ ಹೋದಂಗೆ. ತುಂಬಾ ಸಂತೋಷ ಆಗ್ತೈತೆ ಸರ್. ಇದಕ್ಕಿನ್ನ ಸಂತೋಷ ಇನ್ನೊಂದಿನ ನಮ್ಮ ಕಾಲದಲ್ಲಿ ಆತಾ ಇರೋದು ಇದೇ ನಮ್ಗೆ ಸಂತೋಷ, ಸಂತೋಷದ ದಿವಸ.
ಸಂತೋಷದ ದಿನ ನಾಳೆ,
ಹ್ಮ್ ಇದಕ್ಕಿನ್ನ ಖುಷಿ ಇನ್ನೇನೈತೆ ನಮ್ಗೆ.
ಜೈ ಶ್ರೀರಾಮ್.
ಸೇಮ್ Ram mandira ಇದ್ದಂಗೆ ಇದೆ, ನೋಡಕ್ ತುಂಬಾ ಖುಷಿ ಆಗ್ತೈತೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇಡೀ ವಿಶ್ವವೇ ಹಿಂದೂಸ್ಥಾನವನ್ನು ನೋಡುವಂಥ ಒಂದು ಕೆಲಸ ಆಗಿದೆ. ಏನು ಐನೂರು ವರ್ಷಗಳ ಕನಸು ನನಸಾಗಿದೆ. ಈ ನನಸು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಇದರಲ್ಲಿ ಅವರು ಯಾವಾಗ ಕರಸೇವಕರ ಜೊತೆಯಲ್ಲಿ ಯಾತ್ರೆಗಳು ಮಾಡಿದಾಗಿದ್ರೋ ಇವತ್ತು ಅದನ್ನು ನೆರವೇರಿಸಂಥ ಅದೃಷ್ಟ ನಮ್ಮ ಪ್ರಧಾನಿಗಳಿಗೆ ಬಂದಿರೋದ್ರಿಂದ ಇಡೀ ಪ್ರಪಂಚದಲ್ಲೇ ಇವತ್ತು ಅಯೋಧ್ಯೆ ಇಲ್ಲಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಏನು ನಿರ್ಮಿಸಿದ್ರು ಹಂಗ ಅಮೇರಿಕಾ, ಪಾಶ್ಚಿಮಾತ್ಯ ದೇಶಗಳಲ್ಲೂ ಸಹ ಇವತ್ತು ರಾಮನ ಉತ್ಸವವನ್ನು ಮಾಡ್ತಾ ಇದ್ದಾರೆ ನಾಳೆ. ಇಂಥ ಅಭೂತ್ವ ಕಾ ಪೂರ್ವ ಕಾರ್ಯಕ್ರಮ ನಡೆಯಲು ನಾವು ಹೆಮ್ಮೆ ಅಂತ ಹೇಳ್ಬೋದು. ನಮ್ಮ ಈ ಟೈಮ್ನಲ್ಲಿ ನಾವು ಜೀವಿತಾವಧಿ ಇದ್ದೀವಿ. ಇಂಥ ಕಾಲದಲ್ಲಿ ನಾವು ಬದುಕಿ ನಮ್ಮ ಮಕ್ಕಳಿಗೂ ಮರಿ ಮಕ್ಕಳಿಗೂ ಒಂದು ಕೊಡುಗೆ ಆಗಿ ಸಿಗ್ತಾ ಇದೆ. ನಾವು ನಮ್ಮ ಹಿಂದ್ಲವ್ರಿಗೆಲ್ಲ Rama Mandir ನೋಡೋಕ್ಕೆ ಅವಕಾಶ ಇರಲ್ಲ. ಇನ್ನು ಮುಂದೆ ನಮ್ಮ ಸಂತತಿಗಳಿಗೆಲ್ಲ Rama Mandir ಇವಾಗ ಬೇರೆ ಜನಾಂಗಕ್ಕೆ ಎಲ್ಲೆಲ್ಲಿ ಅವ್ರಿಗೆ ಧರ್ಮಕ್ಷೇತ್ರಗಳು ಇದ್ದಾವೋ ಅದೇ ಥರ ನಮಗೂ ಅಯೋಧ್ಯೆ ಒಂದು ಧರ್ಮಕ್ಷೇತ್ರವಾಗಿ ಮುಂದುವರಿಯುತ್ತದೆ ಅಂತ ಹೇಳ್ತಾ, ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನಾವು ಇವಾಗ ಅಯೋಧ್ಯೆಗೆ ಹೋಗಿ ನೋಡೋಕ್ಕಾಗಲ್ಲ. ಅದನ್ನೇ ನಿರ್ಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಿಗೂ ಮತ್ತು ಇಲ್ಲಿನ ಭಕ್ತ ಮಂಡಳಿಗೂ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ.
ಒಳ್ಳೇದೇ ಚೆನ್ನಾಗೇ ಮಾಡಿದ್ದೀರಾ, ಒಳ್ಳೇದೇ, ಚೆನ್ನಾಗೈತಪ್ಪ, ಒಳ್ಳೇದೇ. ದೊಡ್ಡಬಳ್ಳಾಪುರದಲ್ಲಿ ಈ ಥರ ಮಾಡವ್ರೆ ಅಂದರೆ ಒಳ್ಳೇದೇ ಅಲ್ವಾ? ಹ್ಞೂ.
ಐನೂರು ವರ್ಷಗಳ ನಂತರ Rama ದೇವಸ್ಥಾನನ ಉದ್ಘಾಟನೆ ಮಾಡ್ತಾರೆ ಅಯೋಧ್ಯೆಯಲ್ಲಿ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಇದು ದೇವಸ್ಥಾನ ಸೇಮ್ ಅಯೋಧ್ಯೆಯಲ್ಲಿ ಏನಾಗಿದೆ ಸೇಮ್ ಅದೇ ತರ ಮಾಡಿದ್ದಾರೆ. ನಾವು ಆಚೆಯಿಂದ ಬಂದ್ರೆ ಇದು ದೇವಸ್ಥಾನನೇ ಅಂತ ಅನ್ಕೋಬೇಕು, ಆ ಮಟ್ಟಕ್ಕೆ ಇದನ್ನ ಮಾಡಿದ್ದಾರೆ ಅವರು. ತುಂಬಾ ಸಂತೋಷ ಆಯ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಈ ತರ ಮಾಡಿರೋ ಅಂತದ್ದು, ಸಂತೋಷ ಆಗ್ತದೆ.
ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ. ಇಲ್ಲೇನು ಕಟೌಟ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ರಾಮೋತ್ಸವ ಸಮಿತಿಗೆ ತುಂಬ ಧನ್ಯವಾದಗಳು. ಸೊ ನಾಳೆ ಎಲ್ಲ ತುಂಬ Rama ತಾರಕ ಹೋಮ ಅದು ಇದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವತ್ತು ಮಕ್ಕಳದು ವೇಷಭೂಷಣ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಲ್ಟಿಮೇಟ್ಲಿ ಎಲ್ಲ ತುಂಬ ಖುಷಿ ಆಗ್ತಾ ಇದೆ. ಅದೇ ರೀತಿ ಇಲ್ಲೂ ಮಾಡಿರೋದಕ್ಕೆ ಜನ ಎಲ್ಲನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಅದು ಐತಿಹಾಸಿಕ ಗೆಲುವು, ಸೊ ಎಲ್ಲರಿಗೂ ಗೊತ್ತಿರುತ್ತಲ್ಲ. ಸೊ ಎಷ್ಟು ಜನ ತುಂಬ ಕಷ್ಟ ಬಿದ್ದಿದ್ದಾರೆ ಈ Rama Mandir ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಬೇಕು ಅಂತ. ಬಟ್ ಇದಾಗಿರೋದು ತುಂಬ ಸಂತೋಷ ಆಗಿದೆ ಎಲ್ಲರಿಗೂ. ನಮ್ಮ ಸಮಸ್ತ ಏನು ಇಂಡಿಯನ್ಸ್ ಏನಿದ್ದಾರೆ ಎಲ್ಲ ಹಿಂದೂಗಳಿಗೂ ಖುಷಿಯಾದ ಸಂಭ್ರಮ. ನಾಳೆ ದೀಪಾವಳಿ ಸಡಗರ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ Rama, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ Rama. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ Rama, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ Rama. Rama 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 Rama. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ Rama, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ Rama. ಕಷ್ಟಗಳ ಕೊಡಬೇಡ ಎನ್ನಲಾರೆ Rama, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ Rama. ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು Rama, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು Rama. ರಘುರಾಮ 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 Rama, ರಘುರಾಮ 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 Rama. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ Rama, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ Rama. Rama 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 Rama.
ಸ್ನೇಹಿತರೆ, ಭಾರತ ದೇಶದ ಉತ್ತುಂಗವನ್ನ ಕಾಣ್ತಾ ಇರತಕ್ಕಂಥ ಐನೂರು ವರ್ಷಗಳ ಇತಿಹಾಸ ಇರುವ ಅಯೋಧ್ಯ ನಗರಿ ಅಲ್ಲಿಂದ ಚಕ್ರ ಕಟ್ಕೊಂಡು ದೊಡ್ಡಬಳ್ಳಾಪುರಕ್ಕೆ ಬಂದು ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ನೆಲೆಯೂರಿದೆ ಅಂತ ಅನ್ನುವ ಭಾಸ ಆಗ್ತಾ ಇದೆ. ಶ್ರೀರಾಮನ ಅಯೋಧ್ಯೆಯ ನಗರವನ್ನ ದೊಡ್ಡಬಳ್ಳಾಪುರದಲ್ಲೇ ಕೂಡ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಭಾರತವನ್ನು ಬೆಸೆಯುವಂತಹ ಒಂದು ಕಾರ್ಯವನ್ನು ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತದೆ. ಮಾತುಗಳು ಹೊರಡೋದಿಲ್ಲ. ನ ಭೂತೋ ನ ಭವಿಷ್ಯತಿ ಅಂತ ನಾವೇನು ಅಂತೀವಿ, ಹಿಂದೆ ಕಂಡಿಲ್ಲ ಮುಂದೆ ಕಾಣೋದಿಲ್ಲ ಅಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಕಲಾವಿದರಿಗೆ, ಈ ಭಗವಂತನನ್ನು ಆರಾಧಿಸ್ತಕ್ಕಂಥ ಎಲ್ಲ ಸಹೃದಯ ಬಂಧುಗಳಿಗೆ, ಇದರೊಳಗೆ ಜಾತಿ ಭೇದ ಲಿಂಗ ಜಾ ರಾಜಕೀಯವಿಲ್ಲದೆ ಇಂತಹ ಒಂದು ಸೃಷ್ಟಿಯಾಗಿರ್ತಕ್ಕಂಥ ಅಯೋಧ್ಯೆ ನಗರದ ಶ್ರೀರಾಮನನ್ನ ನಾವೆಲ್ಲರೂ ಕೂಡ ಹೃದಯದಲ್ಲಿ, ಹೃದಯ ಮಂದಿರದಲ್ಲಿ ನೆಲೆಸ್ಕೊಂಡು ನಾವೆಲ್ಲ ಭಾರತ ಒಂದು, ಭಾರತ ಮುಂದು, ಭಾರತ ಎಂದೆಂದೂ ಒಂದು ಎನ್ನುವ ಭಾವನೆಯನ್ನ ವ್ಯಕ್ತಪಡಿಸಿರ್ತಕ್ಕಂಥ ರಾಮರಾಜ್ಯದ ಕನಸನ್ನು ಕಂಡಿರ್ತಕ್ಕಂಥ ಮರ್ಯಾದಾ ಪುರುಷೋತ್ತಮ ಅಯೋಧ್ಯ ನಗರದ ರಾಜ, ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀರಾಮನ ದರ್ಶನವನ್ನು ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಹೃದಯ ಬಂಧುಗಳಿಗೆ, ವಿಶೇಷವಾಗಿ ಭಾರತವನ್ನ ಮುಂಚೂಣಿಯಲ್ಲಿ ಜಗದ್ವಿಖ್ಯಾತಗೊಳಿಸ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಯವರಿಗೆ ನಾನು ಈ ಸಂದರ್ಭದಲ್ಲಿ ನಾನು ವಂದಿಸ್ತಾ ಇದ್ದೇನೆ.
ನಮ್ದೇನು ತೃಣ ಮಾತ್ರ ಅಷ್ಟೇ. ನಮ್ಗೇನು Rama ಆಚರಣಾ ಸಮಿತಿ ಇವತ್ತು ಅವ್ರೇನು ಈ ಕಾರ್ಯಕ್ರಮವನ್ನ ಹಮ್ಮಿಕೊಬೇಕು ಅಂತ ಬಂದು ತಿಳಿಸಿದಾಗ ಪೂರ್ಣ ಮನಸ್ಸಿಂದ, ಯಾಕಂದ್ರೆ ನಮ್ಮ ಪುಣ್ಯ ಇವತ್ತು ಈ ಒಂದು ದೇವಸ್ಥಾನ ಉದ್ಘಾಟನೆ ಆಗ್ತಿರುವಂಥದ್ದು. ಮಾತ್ ಏನು ಜನ್ಮ ಸ್ಥಳದಲ್ಲಿ ಶ್ರೀರಾಮ ಪ್ರಭುವಿನ ಪ್ರಾಣ ಪ್ರತಿಷ್ಠಾಪನೆ ಅದು ನಡೆಯುವಂತ ಸಂದರ್ಭದಲ್ಲಿ ನಾವು ಬದುಕಿರೋಂಥದ್ದೇ ನಮ್ಮ ಪುಣ್ಯ. ಅಂಥದ್ರಲ್ಲಿ ಏನೇನಕ್ಕೋ ಏನೇನೋ ಮಾಡ್ತೀವಿ. ಹಾಗಾಗಿ Rama ಆಚರಣಾ ಸಮಿತಿಯವರು, ಶ್ರೀರಾಮ ಆಚರಣಾ ಸಮಿತಿಯವರು ಮೊದಲನೇ ವರ್ಷ ಇದು ಮಾಡ್ತಾ ಇದ್ದಾರೆ. ಮತ್ತೆ ಅವರೆಲ್ಲರೂ ಹೇಳಿರುವಂಥದ್ದು ಸದಾಕಾಲ ನಾವಿರೋವರೆಗೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಸಂಪೂರ್ಣ ಸಹಕಾರ ನಂದಿರುತ್ತೆ ಅಂತ ತಿಳಿಸಿದೀನಿ. ಇವತ್ತು ಒಂದು ಒಳ್ಳೆ ಸೆಟ್ ಅನ್ನ ಹಾಕುವಂತ ಕೆಲಸ ಆಗಿದೆ. ಮತ್ತು ನಗರದ ವಿವಿಧೆಡೆಯಿಂದ ಏಳು Rama, ಸೀತೆ, ಲಕ್ಷ್ಮಣ, ಹನುಮಂತ ಎಲ್ಲ ದೇವರುಗಳ ಒಂದು ಉತ್ಸವ ಮೂರ್ತಿ ಏನಿದೆ ಅದನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ. ಯಾಕಂದ್ರೆ ಎಲ್ಲ ಕಡೆ ಆ, ಮುತ್ಯಾಲಮ್ಮನ್ನ, ಅಣ್ಣಮ್ಮವ್ರನ್ನ ಮತ್ತೆ ಬೇರೆ ತಾಯಿ ಅಂದ್ರನ್ನ ತಂದು ಪ್ರತಿಷ್ಠಾಪನೆ ಮಾಡೋದ್ ಮಾಡ್ತಾರೆ. ನಾವು ಸಮಿತಿ ವತಿಯಿಂದ ಶ್ರೀರಾಮ ಪ್ರಭುವಿನ ಎಲ್ಲ ವಿಗ್ರಹಗಳನ್ನ ತರೋದು ಒಂದು ಮಾಡ್ಕೊಂಡಿದೀವಿ. ಮುಂದೊಂದ್ ದಿನ ತಾಲೂಕಲ್ಲಿರುವಂತ ಇನ್ನೂರಕ್ಕೂ ಹೆಚ್ಚು ದೇವಸ್ಥಾನಗಳ ವಿಗ್ರಹನ ಅದೇ ಇಪ್ಪತ್ತೆರಡನೇ ತಾರೀಕು ತಂದು ಇಲ್ಲಿ ಮಾಡೋಂತ ಒಂದು ಆಲೋಚನೆ ಇದೆ. ಮತ್ತು ಎಲ್ಲ ಹಿಂದೂ ಬಂಧುಗಳು ಇವತ್ತೇನು ಸಹಕರಿಸ್ತಾ ಇದ್ದಾರೆ, ಅವರೆಲ್ಲರೂ ಅವರ ಪುಣ್ಯ ಅಂತ ಏನ್ ತಿಳ್ಕೊಂಡಿದ್ದಾರೆ, ಅವರೆಲ್ಲರೂ ನಾಳೆ ಬರ್ತಾರೆ. ಇವತ್ತು ಮಕ್ಕಳಿಗೆ ವೇಷಭೂಷಣ ಸ್ಪರ್ಧೆ, ಕರ್ಸೇವರ್ಕರಿಗೆ ಸನ್ಮಾನ ಮತ್ತು ಭಜನಾ ಕಾರ್ಯಕ್ರಮ ಐದಾರು ಗಂಟೆ ನಿರಂತರ Rama ಭಜನೆಯನ್ನ ಏರ್ಪಡಿಸಿದೀವಿ. ನಾಳೆ ಶಾಸ್ತ್ರೋಕ್ತವಾಗಿ ರಾಮತಾರಕ ಹೋಮವನ್ನು ಮಾಡಿ ಹತ್ತು ಗಂಟೆಗೆ ಪೂರ್ಣಾವತಿ ಮುಗಿಸಿ ಏನು ಲೈವ್ ಟೆಲಿಕಾಸ್ಟ್ ಅಲ್ಲಿಂದ ಏನಿರುತ್ತೆ ಅದನ್ನ ನೋಡೋದ್ರ ಮುಖಾಂತರ, ಭಜನೆ ಮಾಡೋದ್ರ ಮುಖಾಂತರ ಭಕ್ತಿಪೂರ್ವಕವಾಗಿ ಶ್ರೀರಾಮ ಪ್ರಭುವಿನ ಪ್ರಾಣ ಪ್ರತಿಷ್ಠಾಪನೆಯನ್ನ ದೊಡ್ಡಬಳ್ಳಾಪುರದಲ್ಲಿ ಬರ್ಮಾಡ್ಕೊಂತೀವಿ ಸರ್.